ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನೆರೆದಿರುವಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಾನು ಪ್ರಣಾಮಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನೂರು ವರ್ಷ ತುಂಬಿದ ಈ ಶಾಲೆ ಹಾಗೂ ಇಪ್ಪತ್ತೊಂದನೇ ನಾಗತಿಹಳ್ಳಿ ಸಂಸ್ಕೃತಿ ಹಬ್ಬ ಆಚರಿಸ್ತಾ ಇರುವಂಥ ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ನನ್ನೊಂದಿಗೆ ಇರುವಂಥ ಶ್ರೀ ಜಿ ಸುದರ್ಶನ್ ರವರೇ, ಶ್ರೀ ಮಂಡ್ಯ ರಮೇಶ್ ರವರೇ, ನಮ್ಮೆಲ್ಲರನ್ನ ಇಲ್ಲಿ ಸೇರಿಸಲಿಕ್ಕೆ ಕಾರಣಕರ್ತರಾದಂಥ ಪ್ರೊಫೆಸರ್ ನಾಗತಿಹಳ್ಳಿ ಚಂದ್ರಶೇಖರ್ ರವರೇ ಹಾಗೂ ಎಲ್ಲ ನನ್ನ ಬಂಧುಗಳೇ, ಒಂದು ಶಾಲೆ, ಅದರಲ್ಲೂ ಒಂದು ಸರ್ಕಾರಿ ಶಾಲೆ ನೂರು ವರ್ಷ ತುಂಬಿದೆ ಅಂತ ಹೇಳಿದ್ರೆ ಇದು ಸಾಮಾನ್ಯವಾದಂಥದ್ದಲ್ಲ. ಇದು ನೂರಾರು ಸಾವಿರಾರು ಮನಸ್ಸುಗಳನ್ನು ಸಿದ್ಧಪಡಿಸಿ ಸಮಾಜಕ್ಕೆ ಆಸ್ತಿಗೆ ಆಸ್ತಿಯಾಗಿ ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ಕಂಡಿದ್ದೇವೆ. ನನಗೆ ಗೊತ್ತಿರೋ ಹಾಗೆ ಅನೇಕ ನಾಡಿನಲ್ಲಿ ಖ್ಯಾತನಾಮರಾದಂಥ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಇರ್ಬೋದು, ನಮ್ಮ ಮಾಜಿ ಸಚಿವರಾದಂಥ ಹಾಗೂ ಒಬ್ಬ ಅಪ್ಪಟ ಶುದ್ಧ ರಾಜಕಾರಣಿ, ಶುದ್ಧ ಹಸ್ತ ರಾಜಕಾರಣಿ ಅನ್ನಿಸ್ಕೊಂಡಂಥ ಎಚ್ ಟಿ ಕೃಷ್ಣಪ್ಪನವರಾಗಿರ್ಬೋದು, ಇನ್ನೂ ಅನೇಕರು ಈ ಗ್ರಾಮದ, ಅದರಲ್ಲೂ ಈ ಶಾಲೆಯ ವಿದ್ಯಾರ್ಥಿಗಳಾಗಿ ಹೊರಹೊಂದಿ ಹೊಮ್ಮಿ ಅವರು ನಾಡಿಗೆ ಸಲ್ಲಿಸಿರುವಂಥ ಸೇವೆಯನ್ನು ನಾನು ಬಹಳ ಹತ್ತಿರದಿಂದ ಗಮನಿಸಿದ್ದೇನೆ. ಅವರೆಲ್ಲರ ಬಗ್ಗೆ ನಾನು ತುಂಬ ಹೆಮ್ಮೆಯನ್ನು ತಾಳಿದ್ದೇನೆ. ಸ್ನೇಹಿತರೆ, ನಾಗತಿಹಳ್ಳಿ ಚಂದ್ರಶೇಖರ್ ಅವರು ತಮ್ಮ ಊರಿನ ಹೆಸರನ್ನ ನಾಗತಿ ಹಳ್ಳಿಯನ್ನು ಅವರ ಹೆಸರೊಂದಿಗೆ ಜೋಡಿಸಿಕೊಂಡು ನಮಗೆಲ್ಲ ದೊಡ್ಡ ಉಪಕಾರ ಮಾಡಿದ್ದಾರೆ. ನಾಗತಿಹಳ್ಳಿ ಎನ್ನುವಂಥ ಗ್ರಾಮ ಇವತ್ತು ವಿಶ್ವವಿಖ್ಯಾತ ಆಗಲಿಕ್ಕೆ ಸಾಧ್ಯವಾದದ್ದು ಅವರ ಈ ಒಂದು ಗ್ರಾಮ್ಯ ಪ್ರೀತಿ. ಮಹಾತ್ಮ ಗಾಂಧಿಯವರು ಹೇಳ್ತಾ ಇದ್ರು, ನಮ್ಮ ದೇಶ ಉದ್ಧಾರ ಆಗಬೇಕಾದ್ರೆ ಗ್ರಾಮಗಳ ಉದ್ಧಾರ ಆಗಬೇಕು. ಯಾಕಂದ್ರೆ ನಮ್ಮ ದೇಶ ಬಹುಪಾಲು ವಾಸಿಸ್ತಕ್ಕಂಥದ್ದು ಗ್ರಾಮಗಳಲ್ಲಿ. ಆದರೆ ಬರೀ ಗ್ರಾಮಗಳಲ್ಲಿ ವಾಸವಾಗಿದೆ ಅಂತ ಹೇಳಿ ನಾವು ಸಮಾಧಾನ ಪಡೋದಲ್ಲ, ಗ್ರಾಮಗಳ ಬಗ್ಗೆ ಪ್ರೀತಿ ಹುಟ್ಟಬೇಕು. ಎಲ್ಲಿಯವರೆಗೆ ನಮ್ಮ ಜನರಲ್ಲಿ ಗ್ರಾಮ್ಯ ಪ್ರೀತಿ ಬರೋದಿಲ್ಲ ಅಲ್ಲಿಯವರೆಗೆ ನಮ್ಮ ಹಳ್ಳಿಗಳು ಉದ್ಧಾರ ಆಗೋದಿಲ್ಲ ಅನ್ನುವಂಥ ಮಾತನ್ನು ಅವರು ಹೇಳಿದರು. ಗಾಂಧೀಜಿಯವರ ಕಾಲದಲ್ಲಿ ಶೇಕಡ ಅರವತ್ತೈದರಷ್ಟು ಭಾರತ ಹಳ್ಳಿಗಳಲ್ಲಿತ್ತು. ಹಾಗಾಗಿ ಅವರು ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನು ನಮಗೆ ಕೊಟ್ಟು, ಎಲ್ಲಿಯವರೆಗೆ ಗ್ರಾಮಗಳು ಸದೃಢವಾಗೋದಿಲ್ಲ, ಎಲ್ಲಿಯವರೆಗೆ ಗ್ರಾಮದ ಕಟ್ಟ ಕಡೆಯ ಮನುಷ್ಯ ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಲ್ಲಿಯವರೆಗೆ ಈ ದೇಶ ಉದ್ಧಾರ ಆಯಿತು ಅಂತ ನಾವು ಯಾವತ್ತೂ ಕೂಡ ಅಂದ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಹೇಳೋರು. ಗಾಂಧೀಜಿಯವರ ನಿರ್ಗಮನದ ನಂತರ ಈಗಾಗಲೇ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳು ಕಳೆದಿವೆ ಸ್ನೇಹಿತರೆ.
ಕಳೆದರು. ಇವತ್ತಿಗೂ ಕೂಡ ಈ ಗ್ರಾಮೀಣ ಪ್ರದೇಶಗಳು ಕಡಿಮೆ ಆಗ್ತಿವೆ, ನಗರೀಕರಣ ಹೆಚ್ಚಾಗ್ತಿವೆ. ಇವತ್ತಿಗೆ ಸುಮಾರು ಶೇಕಡ ಎಂಬತ್ತೈದರಷ್ಟು ಹಳ್ಳಿಗಳು ಮಾ ಎಂಬತ್ತೈದರಷ್ಟು ಹಳ್ಳಿಗಳಿದ್ದದ್ದು ಇವತ್ತು ಅರವತ್ತೈದಕ್ಕೆ ಇಳಿದಿದೆ ಅನ್ನುವಂಥದ್ದು ಇವತ್ತು ನಮಗೆ ದಾಖಲೆಗಳು ತಿಳಿಸ್ತಕ್ಕಂಥದ್ದು. ಆದ್ದರಿಂದ ಈ ಹೆಚ್ಚೆಚ್ಚು ನಗರೀಕರಣ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಜನರಲ್ಲಿ ಗ್ರಾಮ್ಯ ಪ್ರೀತಿಯನ್ನು ಹುಟ್ಟಿಸಬೇಕು ಅನ್ನುವ ಒಂದು ಒಂದು ರೀತಿಯ ಒಂದು ಒಂದು ಅದ್ಭುತವಾದಂಥ ಒಂದು ಸಾಂಸ್ಕೃತಿಕ ಕೆಲಸವನ್ನ ಮಾನ್ಯ ಚಂದ್ರಶೇಖರ್ ಅವರು ಮಾಡ್ತಾ ಇದ್ದಾರೆ. ನನಗಂತೂ ತುಂಬ ಸಂತೋಷ ಆಯಿತು. ಇವರ ಬಗ್ಗೆ, ಇವರ ಕೆಲಸಗಳ ಬಗ್ಗೆ ಮಾನ್ಯ ಕೃಷ್ಣಪ್ಪನವರೇ ಬಹಳ ಪ್ರೀತಿಯಿಂದ ನನಗೆ ಹಲವು ವರ್ಷಗಳು, ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆಯೇ ಹೇಳಿದರು. ನನಗೆ ಇವತ್ತು ಪುಣ್ಯವಶಾತ್ ಮಾನ್ಯ ಚಂದ್ರಶೇಖರ್ ಅವರು ನನ್ನನ್ನು ಆಹ್ವಾನ ಮಾಡಿದರು. ಈ ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಸಂಸ್ಕೃತಿ ಹಬ್ಬದಲ್ಲಿ ಭಾಗವಹಿಸುವ ಒಂದು ಸಂತೋಷ ನನಗೆ ಸಿಕ್ಕಿದೆ. ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳ್ತಾರೆ, ಯಾವಾಗಪ್ಪ ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಗುತ್ತೆ ಅಂತಂದ್ರೆ, ಸ್ವಾತಂತ್ರ್ಯ ಬಂದ ನಂತರ ಒಬ್ಬರು ಪತ್ರಕರ್ತರು ಗಾಂಧಿಯವರನ್ನು ಕೇಳ್ತಾರೆ, what is the meaning, what what according to you is real freedom? ನಿಜವಾದ ಸ್ವಾತಂತ್ರ್ಯ ಅಂತಂದ್ರೆ ನಿಮ್ಮ ಅರ್ಥದಲ್ಲಿ ಏನು ಅಂದಾಗ ಗಾಂಧಿಯವರು ಬಹಳ ಮಹತ್ವದ ಮಾತನ್ನು ಹೇಳ್ತಾರೆ. ಎಲ್ಲಿಯವರೆಗೆ ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಯಿಂದ ದೂರ ಇರೋದಿಲ್ವೋ, ಎಲ್ಲಿಯವರೆಗೆ ನಾವು ಪಾಶ್ಚಿಮಾತ್ಯ ಜೀವನ ಶೈಲಿಯಿಂದ ದೂರ ಇರೋದಿಲ್ವೋ, ಎಲ್ಲಿಯವರೆಗೆ ನಾವು ಪಾಶ್ಚಿಮಾತ್ಯ ಶಿಕ್ಷಣದಿಂದ ದೂರ ಇರೋದಿಲ್ವೋ, ಅಲ್ಲಿಯವರೆಗೆ ನಾವು ನಿಜವಾಗ್ಲೂ ಸ್ವಾತಂತ್ರ್ಯ ಪಡೆದಿದ್ದೇವೆ ಅಂತ ಅಂದ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಗಾಂಧಿಯವರು ಹೇಳಿದರು. ಹಾಗಾಗಿ ನಮ್ಮದೇ ಬೇಕಾದಂಥ ಶಿಕ್ಷಣ ವ್ಯವಸ್ಥೆ ಇವತ್ತು ಆಗಬೇಕಾಗಿದೆ. ನಾವು ಬಹು ಬಹುಕಾಲ ಬ್ರಿಟಿಷರು ಕೊಟ್ಟಂಥ ಒಂದು ಆಂಗ್ಲ ಇಂಗ್ಲಿಷ್ ಸಿಸ್ಟಮ್ ಆಫ್ ಎಜುಕೇಷನ್ನಲ್ಲಿ ಬಂದ್ವಿ. ನಂತರ ಸ್ವಾತಂತ್ರ್ಯ ನಂತರ ಇವಾಗೇನಾಯ್ತು, ಇತ್ತೀಚೆಗೆ ನಮಗೆ ನ್ಯೂ ಎಜುಕೇಷನ್ ಪಾಲಿಸಿ ಇಪ್ಪತ್ತು ಇಪ್ಪತ್ತು ಅಂತ ಬಂತು. ನಮ್ಗೆ ಈವರೆಗೆ ಇದ್ದದ್ದು ಬ್ರಿಟಿಷ್ ಸಿಸ್ಟಮ್ ಆಫ್ ಎಜುಕೇಷನ್ನು. ಈ ಇಪ್ಪತ್ತು ಇಪ್ಪತ್ತರ ಒಂದು ಶಿಕ್ಷಣ ನೀತಿಯ ಅನುಸಾರ ನಾನಂತೂ ಬಹಳ ಆಸೆ ಪಟ್ಟಿದ್ದೆ, ನಮ್ಮ ಭಾರತೀಯ ಶಿಕ್ಷಣ ಪದ್ಧತಿ, ಯಾವ ಶಿಕ್ಷಣ ಪದ್ಧತಿ ನಮ್ಮ ಜನರಿಗೆ ಬಹಳ ಹತ್ತಿರ ಆಗುತ್ತೋ, ನಮ್ಮ ಸಂಸ್ಕೃತಿಗೆ ಹತ್ತಿರವಾಗುತ್ತೋ, ನಮ್ಮ ನೆಲಕ್ಕೆ ಹತ್ತಿರವಾಗುತ್ತೋ ಅಂತಹ ಶಿಕ್ಷಣ ಪದ್ಧತಿ ಬರುತ್ತೆ ಅಂತ ಬಹಳ ಕನಸು ಕಂಡಿದ್ದಂಥ ಸಂದರ್ಭದಲ್ಲಿ ನಾವು ನಿರಾಶೆ ಆಗಬೇಕಾಯ್ತು. ಯಾಕೆಂದರೆ ಬ್ರಿಟಿಷರ ಪದ್ಧತಿ ಹೋಗಿ ಈಗ ಎಲ್ಲೋ ಒಂದು ಕಡೆ ಅಮೇರಿಕನೈಸ್ಡ್ ಸಿಸ್ಟಮ್ ಆಫ್ ಎಜುಕೇಷನ್ ಬರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಒಟ್ಟಾರೆ ಸ್ನೇಹಿತರೆ, ನಾವು ನಮ್ಮ ಸಂಸ್ಕೃತಿ, ನಮ್ಮ ಶಿಕ್ಷಣ ಪದ್ಧತಿ ಮತ್ತು ಜೀವನ ಶೈಲಿ ಹೇಗೆ ನಾವು ಪುನರ್ಸ್ಥಾಪಿಸಿಕೊಂಡು ನಾವು ಭಾರತೀಯರು ಭಾರತೀಯರಾಗಿ ನಾವು ಬದುಕ್ತೇವೆಯೋ ಆಗಲೇ ನಾವು ನಿಜಕ್ಕೂ ಕೂಡ ಎಲ್ಲ ಅರ್ಥದಲ್ಲೂ ಗಾಂಧೀಜಿಯವರ ಅರ್ಥದಲ್ಲಿನ ಸ್ವಾತಂತ್ರ್ಯವನ್ನು ನಾವು ಪಡೆದಿದ್ದೇವೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಸ್ನೇಹಿತರೆ, ಕುವೆಂಪು ಅವರು ಒಂದು ಚಿಂತನೆಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅದರಲ್ಲೂ ಮಕ್ಕಳು ದಿನ ನಮ್ಮ ನಾಡಗೀತೆಯನ್ನು ಹಾಡ್ತಾರೆ. ಆ ನಾಡಗೀತೆಯಲ್ಲಿ ಒಂದು ಅದ್ಭುತವಾದಂತಹ ಒಂದು ವಾಕ್ಯ ಇದೆ. ಅದೇನು ಅಂತಂದ್ರೆ, ಸರ್ವ ಜನಾಂಗದ ಶಾಂತಿಯ ತೋಟ. ಮಹಾತ್ಮ ಗಾಂಧೀಜಿಯವರ ಇಡೀ ಚಿಂತನೆ ಎರಡು ಆ ಆ ನಾಲ್ಕು ಪದಗಳಲ್ಲಿ ಕುವೆಂಪು ಅವರು ಅಡಗಿಸಿಟ್ಟಿದ್ದಾರೆ. ಗಾಂಧಿಯವರು ಕೊಟ್ಟಂಥದ್ದು ನಮ್ಗೆ ಎರಡೇ ಚಿಂತನೆ. ಒಂದು ನಾನ್ ವಯಲೆಂಟ್ ಸೊಸೈಟಿ, ಅಂದರೆ ಅಹಿಂಸಾತ್ಮಕ ಸಮಾಜದ ನಿರ್ಮಾಣ. ಎರಡನೇದು establishment of a communitarian society, ಸಮುದಾಯಿಕ ಸಮಾಜದ ನಿರ್ಮಾಣ. ಅಹಿಂಸಾತ್ಮಕ ಸಮಾಜ ಮತ್ತು ಸಮುದಾಯಿಕ ಸಮಾಜದ ಈ ಕಲ್ಪನೆಯನ್ನು ಗಾಂಧಿಯವರು ನಮ್ಮ ಮುಂದೆ ಇಟ್ಟರು. ಇವತ್ತು ಅದನ್ನು ನಾವು ಸಾಕಾರ ಮಾಡಬೇಕಾಗಿದೆ. ಅದೇ ವಿಚಾರವನ್ನು ಕುವೆಂಪು ಅವರು ನಮ್ಮ ನಾಡಗೀತೆಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅನ್ನುವ ಕನಸನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಸ್ನೇಹಿತರೆ, ಇದು ಬಹುಭಾಷಿಕರ ಬಹುಸಂಸ್ಕೃತಿಯ ದೇಶ. ಎಲ್ಲ ವರ್ಗದವರು ನೂರಾರು ವರ್ಷಗಳಿಂದ ನೆಮ್ಮದಿಯಾಗಿ ಬದುಕ್ತಾ ಇರ್ತಕ್ಕಂಥ ಈ ದೇಶ. ಈ ವೈವಿಧ್ಯತೆಯನ್ನು ನಾವು ಕಾಪಾಡುವಂಥ ಕೆಲಸ ನಮ್ಮ ನಿಮ್ಮ ಎಲ್ಲರ ಮೇಲೂ ಕೂಡ ಹೊಣೆ ಇದೆ ಅನ್ನುವಂಥದ್ದು. ಇವತ್ತು ಈ ನಾಗತಿಹಳ್ಳಿ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು ಆ ಆಶಯವನ್ನು ಹೊತ್ತಿಕೊಂಡು ನೀವು ಬದುಕಬೇಕಾಗಿದೆ. ಎಲ್ಲ ಜನಾಂಗದೊಂದಿಗೆ ನೆಮ್ಮದಿಯಿಂದ ನಾವು ಬದುಕಬೇಕಾಗಿದೆ. ಸಮಾಜದಲ್ಲಿ ನಾವೆಲ್ಲರೂ ಶಾಂತಿಯಿಂದ ಬದುಕಬೇಕಾಗಿದೆ. ಶಾಂತಿಯಿಂದ ಬದುಕಬೇಕು ಅಂತ ಹೇಳಿದ್ರೆ ನಾವು ಈ ದೇಶದ ಕಟ್ಟ ಕಡೆಯ ಮನುಷ್ಯನ ಬದುಕನ್ನು ಸುಧಾರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಮನಸ್ಸುಗಳನ್ನು, ನಮ್ಮ ವಿಚಾರಗಳನ್ನು ನಾವು ಮಾಡ್ತಾ ಹೋದಾಗ ಖಂಡಿತವಾಗಿಯೂ ಗಾಂಧಿಯವರು ಕಂಡಂಥ ಕನಸಿನ ಭಾರತ ಸಾಧ್ಯವಾಗುತ್ತೆ ಅಂತ ಹೇಳಿ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಸ್ನೇಹಿತರೆ, ಇವತ್ತು ನಾವು ತಾಂತ್ರಿಕತೆಯ ಭರಾಟೆಯನ್ನು ನಾವು ಹೆಚ್ಚು ನೋಡ್ತಾ ಇದ್ದೇವೆ. We are seeing the expanse of technology. ಇವತ್ತು ಟೆಕ್ನಾಲಜಿ ನನ್ can fight, ಯಾರು ಅದರ ಅದು ಹೋಗ್ತಾ ಇರುವ ವೇಗನ ತಡೀಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ತಾಂತ್ರಿಕತೆಯ ಜೊತೆ ಜೊತೆಯಲ್ಲಿ ಸಂಸ್ಕೃತಿ ಕೂಡ ಬಹಳ ಮುಖ್ಯ. Culture and technology should go hand in hand. ಆಗಲೇ ನಾವು ಎಷ್ಟು ನಾವು ಸಂಸ್ಕೃತಿಯಲ್ಲಿ ನಮ್ಮ ಬೇರುಗಳನ್ನು ಗಟ್ಟಿಗೊಳಿಸ್ಕೊಳ್ತಾ ಹೋಗ್ತೇವೆಯೋ ಅಷ್ಟೇ ನಾವು ನಮ್ಮ ಬದುಕನ್ನು ಗಟ್ಟಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು. ಸ್ನೇಹಿತರೆ, ಇನ್ನೊಂದೇ ಒಂದು ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಮಹಾತ್ಮ ಗಾಂಧಿಯವರು ಹೇಳ್ತಾರೆ, ನಾವು ಎಂಥ ಶಿಕ್ಷಣ ಪಡಿಬೇಕಪ್ಪ ಅಂತ ಹೇಳಿದ್ರೆ ಎಲ್ಲ ಬಗೆಯ ದಾಸ್ಯತನದಿಂದ ನಾವು ದೂರ ಇರಬೇಕು, ಆ ರೀತಿಯಾದಂಥ ಶಿಕ್ಷಣ ನಮಗೆ ಬೇಕು. ದಾಸ್ಯತನ ಅನ್ನುವಾಗ ಅದು ಸಾಮಾಜಿಕ ಇರ್ಬೋದು, ಆರ್ಥಿಕ ಇರ್ಬೋದು, ನೈತಿಕ, ಎಲ್ಲದರಲ್ಲೂ ಕೂಡ ಇರುವಂಥ ದಾಸ್ಯತನದಿಂದ ನಾವು ದೂರ ಆಗಬೇಕು, ಅಂತಹ ಶಿಕ್ಷಣ ನಮಗೆ ಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಈ ಶಾಲೆ ನೂರು ವರ್ಷ ತುಂಬಿದ ಸಂದರ್ಭದಲ್ಲಿ ಈ ಶಾಲೆಯನ್ನು ಸ್ಥಾಪಿಸಿದಂಥ, ಇಲ್ಲಿ ಸೇವೆಗೈದಂಥ ಎಲ್ಲ ಶಿಕ್ಷಕ ವರ್ಗವನ್ನು, ಶಿಕ್ಷಕೇತರ ವರ್ಗವನ್ನು ನೂರು ವರ್ಷಗಳಿಂದ ಸಾರ್ಥಕ ಶೈಕ್ಷಣಿಕ ಸೇವೆ ಮಾಡಿ ನೂರಾರು ಸಾವಿರಾರು ಮನಸ್ಸುಗಳನ್ನು ಕಟ್ಟಿದ ಈ ಸರಸ್ವತಿಯ ದೇಗುಲಕ್ಕೆ ನನ್ನ ನಮನಗಳನ್ನು ಸಲ್ಲಿಸಿ, ಹಾಗೂ ಈ ಸಾಂಸ್ಕೃತಿಕ ಹಬ್ಬ ಏನು ಇಪ್ಪತ್ತೊಂದನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದೆ, ಇದು ಇದೊಂದು ರೀತಿಯ ಹಳ್ಳಿ ಹಳ್ಳಿಯಲ್ಲೂ ಆಗಬೇಕಾದಂತಹ ಒಂದು ಕೆಲಸ. ಇವತ್ತು ಮನಸ್ಸುಗಳನ್ನು ನಾವು ಕಟ್ಟಬೇಕಾಗಿದೆ. ಎಲ್ಲ ಕಡೆ ಮನಸ್ಸುಗಳನ್ನು ಒಡೆಯುವ ಕೆಲಸ ಇವತ್ತು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಮನಸ್ಸುಗಳನ್ನು ಕಟ್ಟುವಂಥ ಇಂಥ ಒಳ್ಳೆಯ ಕೆಲಸವನ್ನು ನಾಗತಿಹಳ್ಳಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಅದರಿಂದ ನಮ್ಮ ಚಂದ್ರಶೇಖರ್ ಅವರ ಒಂದು ಆ ಕ್ರಿಯಾಶೀಲತೆ, ಅವರ ಈ ಗ್ರಾಮ್ಯ ಪ್ರೀತಿ, ಅವರ ಈ ಸಂಸ್ಥೆ ಬಗ್ಗೆ ಇರುವಂತಹ ಪ್ರೀತಿ, ಇದು ನೂರಾರು ಜನ ಅವರನ್ನು ಪಾಲಿಸಲಿ, ಅದನ್ನು ಅದನ್ನು ಎಲ್ಲ ಕಡೆ ಅವರ ಈ ಈ ರೀತಿಯಾದಂಥ ಕೆಲಸಗಳು ಮುಂದುವರಿಯಲಿ ಅಂತ ಹಾರೈಸಿ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎರಡನೇ ಬಾರಿಗೆ ಈ ಉತ್ಸವಕ್ಕೆ ಬರ್ತಾ ಇದ್ದೀನಿ. ಎರಡು ಬಾರಿ ವೇದಿಕೆಯ ಮೇಲೆ, ಎರಡು ಎರಡು ಬಾರಿ ವೇದಿಕೆ ಕೆಳಗಿದ್ದೀನಿ. ನಾನು ಇಲ್ಲಿ ಬರೋಕೆ ಒಂದೇ ಕಾರಣ ನಾಗತಿಹಳ್ಳಿ ಚಂದ್ರಶೇಖರ್ ಅವರಿಗೆ ಈ ಹಳ್ಳಿಯ ಬಗ್ಗೆ ಇರುವ ತುಡಿತ, ಆಸಕ್ತಿ ನಿಜವಾಗ್ಲೂ ಮೆಚ್ಚುವಂಥದ್ದು. ತಮ್ಮ ಎಲ್ಲ ಕೆಲಸನ ಬಿಟ್ಟು ತಮ್ಮ ವೃತ್ತಿ ವೃತ್ತಿ ಜೀವನವನ್ನು ಬದಿಗೊಟ್ಟು ನಾಲ್ಕು ತಿಂಗಳಿಂದ ಈ ಕೆಲ್ ಈ ಕಾರ್ಯಕ್ರಮಕ್ಕಾಗಿ ಕೆಲಸ ಮಾಡ್ತಾರೆ. ಅಂಥದ್ರಲ್ಲಿ ನಾನು ಒಂದು ದಿವಸ ಯಾಕೆ ಬರಬಾರ್ದು? ನನ್ನ ಆರೋಗ್ಯ ಸರಿ ಇರಲಿಲ್ಲ, ಆದರೂ ನಾನು ಮಂಗಳೂರಿಂದ ಇಲ್ಲಿವರೆಗೆ ಬಂದಿದ್ದೀನಿ. ಅದು ನಿಮ್ಮ ಪ್ರೀತಿಗಾಗಿ ಸರ್. ಕರೆದದ್ದಕ್ಕೆ ಧನ್ಯವಾದ. ಈ ಸತಿಯ ಸಂಸ್ಕೃತಿ ಹಬ್ಬ, ಅದರ ಜೊತೆಗೆ ಈ ಶಾಲೆಯ ನೂರು ವರ್ಷ. ಈ ಶಾಲೆ ನಾವು ಎಷ್ಟೋ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತಾ ಇದೆ. ನನ್ನ ಹುಟ್ಟೂರಿನ, ನನ್ನ ತಂದೆಯ ಹುಟ್ಟೂರಿನಲ್ಲಿ ಕೂಡ ಶಾಲೆ ಮುಚ್ಚುವ ಸ್ಥಿತಿಯಲ್ಲಿತ್ತು. ನಾವೆಲ್ಲ ಸೇರಿ ಅದನ್ನು ಮತ್ತೆ ಮುಚ್ಚುವ ಮುಚ್ಚದ ಹಾಗೆ ನೋಡ್ಕೊಂಡ್ವಿ. ಈ ಶಾಲೆಗೆ ನೂರು ವರ್ಷ ನಿಮ್ಮಂಥ ಮಹನೀಯರನ್ನು ಕೊಟ್ಟಿದೆ. ಎಲ್ಲೋ ಓದಿದೆ, ಇಲ್ಲಿನ ಇಲ್ಲಿ ಕಲ್ತಂಥ ಮಕ್ಕಳು ದೇಶದಲ್ಲಿ ವಿದೇಶದಲ್ಲೆಲ್ಲ ಕೆಲಸ ಮಾಡಿ ತುಂಬ ಒಳ್ಳೆ ಹೆಸರು ಮಾಡಿದ್ದಾರೆ ಅಂತ ತುಂಬ ಸಂತೋಷ. ಈ ಈ ಹಳ್ಳಿ, ಈ ಶಾಲೆ ಇನ್ನೂ ದೇಶಕ್ಕೆ ಅತ್ಯಂತ ಒಳ್ಳೊಳ್ಳೆ ಜನರನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ನನ್ನನ್ನು ಇಲ್ಲಿ ಕರೆದದಕ್ಕೆ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಮಯೂರ ಹೋಟೆಲ್ಗೆ ಹೋಗಿದ್ದೆ ಸಂಜೆ, ಬೆಳ್ಳೂರು ಕ್ರಾಸಲ್ಲಿ ಇದೆಯಲ್ಲ ಅಲ್ಲಿ. ಅಲ್ಲಿ ಸಾಯಿ ಪ್ರಕಾಶ್ ಅವರು ಸಿಕ್ಕರು, ಇನ್ನೊಂದು ಕುಟುಂಬ, ಮೈಸೂರು ಕುಟುಂಬ. ನಾನು ಇವರು ಎಲ್ಲೋ ಈ ಕಡೆಗೆ ಧರ್ಮಸ್ಥಳ, ಉಡುಪಿ ಈ ಕಡೆ ಎಲ್ಲೋ ಹೋಗ್ತಿದ್ದಾರೆ ತೀರ್ಥಗಳ ಯಾತ್ರೆಗಳ ಕಡೆಗೆ ಅಥವಾ ಪುಣ್ಯಕ್ಷೇತ್ರಗಳ ಕಡೆಗೆ, ಇನ್ನೇನೋ ಕಾರ್ಯನಿಮಿತ್ತ ಪ್ರವಾಸ ಇರಬೇಕು ಅಂತ ಮಾಮೂಲಿ ಛಾಯಾಚಿತ್ರ ತೆಗೆಸ್ಕೊಂಡು ಎಲ್ಲಿ ಹೋಗ್ತಿದ್ದೀರಿ ಅಂದರೆ ನಾಗತಿಹಳ್ಳಿಗೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಿದ್ದೀರಿ, ಯಾಕೆ ಗೊತ್ತಾಯಿತು ಅಂತ ಗೊತ್ತಾದಾಗ ನಮ್ಮ ರಂಗಭೂಮಿ ಗೆಳೆಯರೆಲ್ಲ ಇದ್ದರು, ನಾಟಕ ನೋಡೋಕೆ ಹೋಗ್ತಿದ್ದೀವಿ. ಎಂಥ ಅದೃಷ್ಟ ರಮೇಶ್, ನಾಟಕ ನೋಡೋದಕ್ಕೆ ಅವ್ರ ಮಕ್ಕಳು ಪಾತ್ರ ಮಾಡಿರ್ತಾರೆ ಅಂತ ಬೆಂಗಳೂರಿನಿಂದ ಬರೋದು ಅಂದರೆ, ರಮೇಶ್ ನೀನು ಹೇಳ್ತಿದ್ದೆ ಇಷ್ಟೇನಾ ಜನ ಅಂತ, ಇಷ್ಟೇ ಸಾಕು.
ಭಾರಿ ಬಹಿರಂಗ ಸಭೆಗಳಲ್ಲಿ ನಂಬಿಕೆ ಇಟ್ಕೋಬಾರ್ದು. ಆ ಜನ ಕರ್ಸೋದು, ವಿಷಲ್ ಹಾಕ್ಸ್ಕೊಳ್ಳೋದು, ಬ್ಯಾನರ್ ಕಟ್ಕೊಳ್ಳೋದು ಅದು ಬೇರೆ ಕಲ್ಚರ್. ಅದು ಪ್ರೀತಿಯಿಂದ ಬರ್ತಾರಲ್ಲ ಅವರೇ ನಮ್ಮವರು, ಅವರೇ ನಮ್ಮವರು, ಅವರೇ ಸಾಕು. ಆಮೇಲೆ ನನಗೆ ಭಾರಿ ತುಂಬ ತುಂಬಿ ತುಳುಕುವ ಗೃಹಗಳು ಅದೆಲ್ಲ ನಾನು ನೋಡಿದ್ದೇನೆ. ವರ್ಷಗಟ್ಟಲೆ ನಮ್ಮ ಸಿನಿಮಾ ಜನ ನೋಡಿದ್ದಾರೆ, ಹೌಸ್ಫುಲ್ ಶೋ ನೋಡಿದ್ದೀವಿ, ಅದೆಲ್ಲ ಇದೆ. ಹಳ್ಳಿಯಲ್ಲಿ ಇಷ್ಟು ಜನ ಸಿಗೋದೇ ಪುಣ್ಯ ಕಣಪ್ಪ. ಕೆಲವು ಹಳ್ಳಿಗಳಿಗೆ ಹೋದರೆ ಎಂಥ ಒಂದು ನೀರವ ಮೌನ ನಿಷ್ಕ್ರಿಯತೆ ಇರುತ್ತೆ ಅಂದರೆ ನಾಲ್ಕು ಜನ ಸಿಗಲ್ಲ ಯುವಕರು, ಕ್ರಿಯಾಶೀಲವಾಗಿರೋರು ಮಾತನಾಡೋದಕ್ಕೆ. ಎಲ್ಲರ ಮುಖದಲ್ಲೂ ಸಿನಿಕತೆ, ನೈರಾಶ್ಯ ಭಾವ, ಏನೂ ಆಗಲ್ಲ, ಏನೋ ಒಂದಷ್ಟು ಅಕ್ಕಿ ಬರುತ್ತೆ, ಕರೆಂಟ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ, ಸಾಕಂತ ಸಂತೃಪ್ತವಾಗಿ ಬದುಕುವಂಥ ಆಲಸಿ ಸೋಮಾರಿ ಗ್ರಾಮೀಣ ಜೀವನದಲ್ಲಿ ಇಷ್ಟು ಪುಣ್ಯಾತ್ಮರು ಬಂದಿದ್ರಲ್ಲ, ಸಾಕಿಷ್ಟೇ ಜನ ಬನ್ನಿ ನಮಗೆ. ದ್ವಿಗುಣ ತ್ರಿಗುಣ ಆಗಬೇಕು ಅಂತ ಆಸೆ ಪಡ್ತೀಯಲ್ಲ, ನಿನ್ನ ದುರಾಸೆ ನಿಂದು. ಆಮೇಲೆ ಗಾಂಧೀಜಿನ ಇಬ್ಬರು ಕೋಟ್ ಮಾಡಿದ್ರು, ನಮ್ಮ ಕೃಷ್ಣ ಅವರು. ಮತ್ತೆ ನೀವು ಯೋಚನೆ ಮಾಡಿ, ಆ ಮುದುಕ ಎಷ್ಟು ವನವಾಸ ಪಟ್ಟಿರಬೇಕು ಈ ಬಹುಕೋಟಿ ಜನರನ್ನು ಕಟ್ಟಿಕೊಂಡು ದೇಶ ಮುನ್ನಡೆಸಿ ಸ್ವಾತಂತ್ರ್ಯ ತಗೊಂಡು. ನಾನು ನಮ್ಮ ಕೃಷ್ಣ ಅವ್ರ ಜೊತೆಗೆ ಮಾತನಾಡ್ತಿದ್ದೆ, ಗಾಂಧೀಜಿಯವರ ಆತ್ಮಕಥನವನ್ನು ನಾನು ಮತ್ತೆ ಮತ್ತೆ ಓದ್ತಿರ್ತೀನಿ, ಅವರು ಓದ್ತಿರ್ತಾರೆ, ಅದನ್ನು ಹಂಚ್ಕೋತಾ ಇದ್ವಿ. ಅವ್ರ ಜೀವನದ ಘಟನೆ ನಮಗೆಲ್ಲ ಗೊತ್ತಿದೆ. ಆದರೆ ನಾಗಭೂಷಣ್ ಅವ್ರದ್ದು ಗಾಂಧಿ ಕಥನ ಬಂದಿದೆ ಪುಸ್ತಕ, ಇನ್ನೊಂದ್ಸರಿ ನೀವು ಓದಿ, ಅಕಾಡೆಮಿ ಪ್ರಶಸ್ತಿ ಬಂದಿರೋ ಪುಸ್ತಕ ಎಷ್ಟು ಚೆನ್ನಾಗಿದೆ ಅದರಲ್ಲಿ ಅಂದರೆ, ಎಲ್ಲ ಮಕ್ಕಳಿಗೂ ಗೊತ್ತು ಗಾಂಧಿ ಬದುಕು ಏನು ಅಂತ. ಆ ಮನುಷ್ಯ ಕಡೆ ಕ್ಷಣದಲ್ಲಿ ಎಷ್ಟು ತಪ್ಪಲಿ ಆದರು, ಎಷ್ಟು ಒಂಟಿ ಆದರು ಅಂದರೆ ಯಾರೂ ನಂಬದ ಸ್ಥಿತಿಗೆ ಬಂದ್ಬಿಡುತ್ತೆ. ಗಾಂಧೀಜಿ ತಬ್ಬಲಿ ಆಗೋಗ್ತಾರೆ. ಅವ್ರ ಮನಸ್ಸು ಮಾಡಿದರೆ ಈ ದೇಶದ ರಾಷ್ಟ್ರಾಧ್ಯಕ್ಷ ಆಗೋದಾಯಿತು. ದೆಹಲಿಯಲ್ಲಿ ಎಲ್ಲರೂ ಪದವಿ ಹಂಚ್ಕೊಳ್ತಾ ಕೂತಿದ್ದಾಗ ನೆಹರು, ರಾಜಾಜಿ ಎಲ್ಲ, ಈ ಅಜ್ಜ ಕಲ್ಕತ್ತಾದ ಬೀದಿಗಳಲ್ಲಿ ನೊಂದ ಜನರನ್ನ ಸಾಂತ್ವನ ಹೇಳ್ತಾ, ಸಲಸ್ತಾ, ಅವ್ರನ್ನೆಲ್ಲ ಸಮಾಧಾನ ಮಾಡ್ತಾ, ಕಣ್ಣೀರು ಒರೆಸ್ತಾ ಇರ್ತಾರೆ. ಅವ್ರನ್ನ ಮಹಮ್ಮದ್ ಅಲಿ ಜಿನ್ನ ನಂಬಲ್ಲ, ಆರ್ ಎಸ್ ಎಸ್ ನಂಬಲ್ಲ, ದಲಿತರು ಒಪ್ಕೊಳ್ಳಲ್ಲ, ಸವರ್ಣೀಯ ಹಿಂದೂಗಳು ಒಪ್ಕೊಳ್ಳಲ್ಲ, ಬ್ರಿಟಿಷ್ನರಂತೂ ಮೊದಲೇ ಒಪ್ಕೊಳ್ಳಲ್ಲ. ಹಾಗಾದ್ರೆ ಯಾರೀ ಗಾಂಧಿ? ಎಷ್ಟು ನೋವು ತಿಂತಾರ ಮನುಷ್ಯ ಅಂದ್ರೆ ಅದು ಓದಿದ್ರೆ ಅವರ ಎಲ್ಲ ನಂಬಿಕೆಗಳನ್ನು, ಬದ್ಧತೆಗಳನ್ನು ಅನುಮಾನ ಪಡ್ತಾರೆ. ಅವ್ರನ್ನ ಜಿನ್ನ ಅಂತೂ ಏಯ್ ಗಾಂಧಿ ಮುದ್ಕ ಅಂತ ಏಕವಚನದಲ್ಲಿ ಮಾತಾಡಿಸ್ತಾರೆ. ಇದೆಲ್ಲ ನೋಡಿದ್ರೆ ನನಗೆ ಗಾಂಧೀಜಿಯವ್ರ ಬದುಕನ್ನು ಓದ್ತಿದ್ದಾಗ ನನಗೆ ಬಹಳ ಕಣ್ಣಲ್ಲಿ ನೀರು ಬರುತ್ತೆ. ಅವ್ರು ಎಲ್ಲರ ಮುಂದೆ ಯಾವ ದೇಶಕ್ಕಾಗಿ ಹೊಡೆದಾಡಿದೋ ಆ ದೇಶದ ಪ್ರಜೆಗೆ ಗುಂಡಿಟ್ಟು ಕೊಲ್ಲುವಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಸಣ್ಣ ಹುಳುಗಳು, ಕ್ರಿಮಿಗಳವರ ಮುಂದೆ. ನಮ್ಮ ಜೀವಿತಾವಧಿನಲ್ಲಿ ನಮಗೇನಾಗುತ್ತೆ ಅದನ್ನು ಮಾಡಿಕೊಂಡು ಮರು ಮಾತಾಡದೆ, ಅದ್ರ ಬಗ್ಗೆ ದೊಡ್ಡ ದೊಡ್ಡ ಆದರ್ಶಗಳನ್ನ ಇಟ್ಕೊಳ್ಳದೆ, ಈ ಕ್ಷಣಕ್ಕೆ ನಾನು ಏನು ಮಾಡಬಲ್ಲೆ ಇದು ಮಾಡಬಲ್ಲೆ ಅಷ್ಟೇ, ಅಷ್ಟು ಮಾಡ್ಕೊಂಡು ಹೋಗ್ತಿರ್ಬೇಕು. ಅದಷ್ಟೇ ಸತ್ಯ. ಅದರಿಂದ ನನಗೆ ಒಂದು ಸತ್ಯ ಕಂಡುಕೊಂಡಿದ್ದೇನೆ ಇಪ್ಪತ್ತು ವರ್ಷದ ಪ್ರಯಾಣದಲ್ಲಿ. ತುಂಬ ಜನ ನಮ್ಮ ಹಳ್ಳಿಯಲ್ಲಿ ಪೊಟೆನ್ಷಿಯಲ್ ಆದ ಯೂತ್ಸ್ ಇದ್ದಾರೆ, ಹೆಣ್ಮಕ್ಳಿದ್ದಾರೆ, ತಾಯಂದಿರಿದ್ದಾರೆ. ನೆನ್ನನ್ನು ಹೇಳಿದ್ದೇನೆ. ಅವರು ಇನ್ನು ಇದಕ್ಕಿಂತ ಭಿನ್ನವಾಗಿ ಭಿನ್ನ ಆಯಾಮದಲ್ಲಿ ಇದೆಲ್ಲ ನಡೆಸ್ಕೊಂಡು ಹೋಗ್ತಾರೆ. ಯಾವ ವ್ಯಕ್ತಿಯೂ ಶಾಶ್ವತವಲ್ಲ ಇಲ್ಲಿ. ಅವನು ಬಂದಾಗ ಇದ್ದಾಗ ಏನು ಮಾಡ್ದ ಅದು ಶಾಶ್ವತ ಅಷ್ಟೆ. ಅದು ಇನ್ನೊಬ್ಬರಿಗೆ ಮಾದರಿ, ಪ್ರೇರಣೆ ಆಗಬೇಕು. ಈ ದಿಕ್ಕಿನಲ್ಲಿ ನೋಡಿ, ಈಗ ಸ್ಮರಣ ಸಂಚಿಕೆ ಬಿಡುಗಡೆ ಆಗುತ್ತೆ ನಾಡಿದ್ದು. ನಮ್ಮ ಲಿಂಗರಾಜು ಕದಬಹಳ್ಳಿ ಅವರು ಸಂಪಾದಕರಾಗಿ ನನ್ನ ಶಾಲೆ ನನ್ನ ತಾಯಿ ಅಂತ ಒಂದು ಪುಸ್ತಕ ಸಂಚಿಕೆ ಸಂಪಾದಕರು ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಂದೆಲ್ಲ ಬರೆಸಿದ್ದಾರೆ. ಒಬ್ಬೊಬ್ರದ್ದು ಅನುಭವ ಕೇಳ್ತಾ ಇದ್ರೆ ಎಷ್ಟು ಸಂತೋಷವಾಗುತ್ತೆ. ಎಲ್ಲರಿಗೂ ಪತ್ರ ಬರೆದು ಲೇಖನ ತರಿಸ್ಕೊಂಡಿದ್ದೀವಿ ನಾವು. ಅದು ಯುಗಾದಿ ದಿನ ಬಿಡುಗಡೆ ಆಗುತ್ತೆ. ಇರಲಿ, ವಿಷಯಾಂತರ.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.